ಯಾಕೋ ಪಂಡಿತರ ಹತ್ರ ಕೇಳಿದ್ರು ಅಷ್ಟೇ, ಕೇಳಿದ್ರು ಅಷ್ಟೇನೆ, ನಿನ್ಗೆ ನೀನು ಬಸ್ರಿ ಆಗಿದ್ಯಾ, ಅದಕ್ಕೇನೆ ನೀನು ಹಿಂಗ್ ವಾಂತಿ ಮಾಡ್ತಾ ಇರೋದು. ಹ್ಮ್ ಕುತ್ಕ ನಡಿ, ತಿರ್ಗಾ ಆಮೇಲೆ ತಲೆ ಸುತ್ತ ಬಂದ್ ಬಿದ್ದಿದ್ದೀಯ. ಪಂಡಿತರು ಒಳಗಿರ್ಬೇಕೇನೋ, ಕರಿತೀನಿ. ಏನೋ ಕಣೆ ಗಂಗಿ, ನಿನ್ ಬಾಯಾರಿಕೆಯಿಂದನ ಹಂಗೆ ಆದ್ರೆ ನನ್ಗೂ ತುಂಬಾ ಸಂತೋಷ ಆಗುತ್ತೆ. ಹಾ, ಹೆಂಗೋ ಇಷ್ಟು ವರ್ಷಕ್ಕಾದ್ರೂ ನನಗೂ ನಾನು ತಾಯಿ ಆಗ್ತಾ ಇದ್ದೀನಿ ಅಂತ ಸಂತೋಷ ಆಗುತ್ತೆ. ಹ್ಮ್ ಆದ್ರೆ ಈ ವಯಸ್ಸಲ್ಲಿ ಆಗುತ್ತಾ ಅನ್ನೋ ಅಪ್ನಂಬಿಕೆ ಬೇರೆ ಒಂದ್ ಕಡೆಗೈತೆ. ನೋಡೋಣ, ಪಂಡಿತರು ಇದ್ದಾರೇನೋ ಕರಿ, ನಾನು ಕುಕ್ಕೊಂಡಿರ್ತೀನಿ. ಅಪ್ ನಂಬಿಕೆ ಯಾಕಕ್ಕ, ನಂಬಿಕೆ ಇಕ್ಕು. ಹಾ, ನೀನು ಮಂಜುನಾಥ ಸ್ವಾಮಿಗೆ ಆರ್ಕೆ ಮಾಡ್ಕೊಂಡು ಬಂದಿರೋದು ಆ ದೇವರಿಗೆ ಮುಟ್ಟೈತೆ, ಅದಕ್ಕೇನೆ ನಿನಗೆ ಈ ತರ ವಾಂತಿ ಆಗ್ತಾ ಇರೋದು. ಹಾ ಪಂಡಿತ್ರೆ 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 ಬೇಗ ಬನ್ನಿ ಇಲ್ಲಿ. ಇವ್ರು ಎಲ್ಗೋದ್ರಪ್ಪ ಪಂಡಿತ್ರು? ಪಂಡಿತ್ರೆ ಪಂಡಿತ್ರೆ ಮನೆಗಿದ್ದೀರೋ ಇಲ್ವೋ?
ಏನ್ರಮ್ಮ ಗಂಗಿ, ಏನು ಇಬ್ರು ಇಲ್ಲಿಗೆ ಬಂದಿದ್ದೀರಾ, ಏನಾಗೈತೆ? ಎಮ್ ಯಾರು ಸಣ್ಣ ಅಲ್ವೇ?
ಹ್ಞೂ ಪಂಡಿತ್ರೆ, ನೀವ್ ಎಲ್ಗೋಗಿದ್ರಿ? ಈ ಕಡೆಯಿಂದ ಬರ್ತಾ ಇದ್ರೆ ನಾವು ಒಳಗಿದ್ದೀರೇನೋ ಅಂತ ಕೂಗ್ತಾ ಇದ್ದೀನಿ. ಹಾ,
ಎಲ್ಲೂ ಇಲ್ಲಮ್ಮ, ಇಲ್ಲೇ ರಂಗಮ್ಮನ ಗಂಡಗೆ ಯಾಕೋ ಚೆನ್ನಾಗಿಲ್ವಂತೆ, ಸುಸ್ತಾದಂಗೆ ಆಗ್ತೈತೆ, ಅಲ್ಲಿಗೆ ಬರ್ರಿ ಪಂಡಿತೆ, ನೋಡ್ಕೊಂಡು ಔಷಧಿ ಕೊಟ್ಟು ಬರ್ರಿರಂತೆ ಅಂದರು. ಹೋಗಿದ್ದೆ, ಒಂದಿಷ್ಟು ಔಷಧಿ ಕೊಟ್ಟು ಬಂದೆ. ಹಾಂ, ಏನಾಗೈತಮ್ಮ, ಯಾರಿಗೆ ಚೆನ್ನಾಗಿಲ್ಲ? ಹಾಂ,
ಅಯ್ಯೋ ಪಂಡಿತೆ, ಈ ಅಕ್ಕಗೆ ಯಾಕೋ ವಾಂತಿ ಆಗ್ತೈತೆ, ಅದಕ್ಕೆ ಇವ್ರಿಗೆ ಏನಾಗಿದೆ ಅಂತ ಅಂತ ಸ್ವಲ್ಪ ಕೈ ಹಿಡ್ಕೊಂಡು ನೋಡಿ ಹೇಳ್ರಿ. ಇವರು ಬಸ್ರಿ ಗಿಸ್ರಿನ ಅಂತನ ಸ್ವಲ್ಪ ಸರಿಯಾಗಿ ನೋಡ್ರಿ.
ಹೌದೇನಮ್ಮ ಸಣ್ಣಿ, ವಾಂತಿ ಆಗ್ತೈತಾ ನಿನಗೆ? ಹಾಂ,
ಹೌದು ಪಂಡಿತ್ರೆ, ನಿನ್ನೆ ಸಾಯಂಕಾಲ ಇನ್ನೂ ಧರ್ಮಸ್ಥಳದಿಂದ ಬಂದ್ವಿ. ಇವತ್ತು ಇವ್ರ ಮಂತಕ್ ಹೋಗಿ ಕುಕ್ಕೊಂಡು ಮಾತಾಡ್ತಿದ್ದೆ, ಯಾಕೋ ಇದ್ಕಿದಂಗೆ ತಲೆ ಸುತ್ತ ಬಂದಂಗಾತು, ಒಂಥರ ವಾಂತಿ ಆದಂಗಾತು. ಹಾ, ಅದಕ್ಕೆ ಇವಳು ನೀನು ಬಸ್ರಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಯಾವ್ದಕ್ಕೂ ಒಂದ್ಸಲ ನಿಮ್ಮ ಹತ್ರ ತೋರ್ಸೋಣ ಅಂತನ ಬಂದ್ವಿ. ನೀವ್ ಹೇಳಿದ್ರೆ ನಮ್ಗೆ ನಂಬಿಕೆ ಬರುತ್ತೆ ಅದಕ್ಕೆ. ಓ ಏನತ್ತೆ, ನೀನು ಬಂದ್ಬಿಟ್ಟಿದ್ಯಾ? ಅಯ್ಯೋ ಸುಮ್ಮನೆ ಬಂದೆ, ಅವಳಿಗೆ ಏನಾಯ್ತೋ ಏನೋ ವಾಂತಿ ಆಗಿ ಆಮೇಲೆ ಏನೋ ಹೆಚ್ಚು ಕಮ್ಮಿ ಆದಾತು ಅಂತ ಬಂದೆ ಅಷ್ಟೇನೆ. ಹಾ ಪಂಡಿತ್ರೆ ನೋಡ್ರಿ ಸರಿಯಾಗಿ ಏನಾಗೈತೆ ಸಣ್ಣಿಗೆ ಅಂತನ. ಪಿತ್ತಕ್ಕೆ ವಾಂತಿ ಆಗಿರ್ಬೇಕು, ಧರ್ಮಸ್ಥಳಕ್ಕೆ ಹೋಗಿದ್ರಂತೆ, ಅಲ್ಲೆಲ್ಲ ಆಳಮುಳ ತಿಂದಿರ್ತಾಳೆ, ಅದಕ್ಕೆ ವಾಂತಿ ಆಗಿರುತ್ತೆ ಅನ್ಸತ್ತೆ. ಒಂದಿಟ್ಟು ಸರಿಯಾಗಿ ನೋಡ್ರಿ. ಹಾ, ಈ ಗಂಗಿಗೆ ಗೊತ್ತಾಗಲ್ಲ ಮಾಡಲ್ಲ, ನೀನು ಬಸ್ರಿ ಆಗಿದ್ಯಾ, ನೀನು ತಾಯಿ ಆಗ್ತಾ ಇದೀಯಾ ಅಂತ ಹೇಳ್ತೈತಿ. ಹಾ, ಅಯ್ಯೋ ಅತ್ತೆ, ನೀನ್ ಯಾಕೆ ಹಂಗಾಡ್ತಾ ಇದೀಯಾ? ಹಾ, ಇರು ಪಂಡಿತರು ನೋಡ್ತಾ ಇದಾರೆ, ನೋಡ್ಬಿಟ್ಟು ಹೇಳ್ತಾರೆ ಏನಾಗಿದೆ ಅಂತನ. ಹಾ
ಎಲ್ಲಮ್ಮ ಸಣ್ಣಿ, ಕೈ ಕೊಡಿಲಿ.
ನೋಡ್ರಿ ಪಂಡಿತ್ರೆ, ನನಗೆ ಯಾಕೋನ ಒಂಥರ ತಲೆ ಸುತ್ತ ಬಂದಂಗೂ ಆಗ್ತೈತೆ ಒಂದೊಂದು ಸೆಣ ಹೊತ್ತು. ಹ್ಮ್
ಹೌದಾ, ಇರು ನೋಡ್ತಾ ಇದ್ದೀನಿ. ಹ್ಞೂ, ಎಲ್ಲಿ ನಾಲ್ಗೆ ತೋರಿಸು. ಓ, ಇದು ಅದೇನೇ ಅನ್ಸುತ್ತೆ. ಹ್ಞೂ,
ಏನ್ ಪಂಡಿತ್ರೆ ಗೊತ್ತಾಯ್ತಾ ಏನು ಅಂತನಾ? ಹಾ, ಬೇಗ ಹೇಳಿ.
ಸಂತೋಷದ ವಿಷಯನೇ ಕಣಮ್ಮ, ಗಂಗಿ ಸರಿಯಾಗಿ ಹೇಳಿದಾಳೆ. ಹ್ಞೂ ಸಣ್ಣಿ, ನೀನು ಬಸ್ರಿ ಈಗ.
ಹೌದಾ, ನೀವ್ ಹೇಳ್ತಾ ಇರೋದು ನಿಜನ ಪಂಡಿತ್ರೆ? ನಾನಿವಾಗ ತಾಯಿ ಆಗ್ತಾ ಇದ್ದೀನಾ? ಹ?
ಹೌದಮ್ಮ, ನಿಜವಾಗ್ಲೂ ನೀನು ತಾಯಿ ಆಗ್ತಾ ಇದೀಯಾ. ಹಾಂ, ನೀನೊಂದು ಸ್ವಲ್ಪ ಏನು ಕೆಲಸ ಮಾಡಬೇಡ, ಸ್ವಲ್ಪ ದಿನ ಆರಾಮಾಗಿರು. ಹ್ಞೂ.
ಹೌದಾ, ಆರಾಮಾಗಿರಕ್ಕೆ ನನಗೆ ಯಾರಿದ್ದಾರೆ ಪಂಡಿತ್ರೆ? ನನ್ನ ಗಂಡ ನಾನು ಇಬ್ರೇನೆ. ಆ, ಈಗ ನನಗೆ ಅಡುಗೆ ಮಾಡಿಕ್ಕೂ ನೀರು ತಂದ್ಕೊಡಕ್ಕೂ ಯಾರೂ ಇಲ್ಲ. ನನ್ನ ಗಂಡಗಿನೇನು ಅಡುಗೆ ಪಡ್ಗೆ ಮಾಡಕ್ ಬರಲ್ಲ, ನೀರು ಪಾರು ತಂದು ಒಯ್ತೈತಯ್ಯಪ್ಪ. ಆ, ಸರಿ ಆಯ್ತು, ನೋಡೋಣ.
ಆದರೂ ನೀನೊಂದು ಸ್ವಲ್ಪ ದಿನ ಹುಷಾರಾಗಿರ್ಬೇಕು. ಹಾಂ.
ಅಯ್ಯೋ ಸಣ್ಣಿ ಅಕ್ಕ, ಅಲ್ಲ ನೀವು ಬಸ್ರಿ ಆಗಿರೋದೆಚ್ಚು ನೀವು ಆರಾಮಾಗಿರೋದೆಚ್ಚು ಹೇಳ್ರಿ. ಇಷ್ಟೆಲ್ಲ ಆಗೈತೆ ಅಂದ್ರೆ ಅದೇನ್ ಕಷ್ಟ ಆಗಲ್ಲ ಬಿಡ್ರಿ. ಹಾ, ಆ ತಾತನೇ ಏನಾದ್ರೂ ಸಹಾಯ ಮಾಡ್ತಾರೆ ನಿಮ್ಗೆ. ಹೇ, ಯಾರಾದ್ರೂ ಅಕ್ಕಪಕ್ಕಗಳಾದ್ರೂ ಆಗ್ತಾರೆ, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಈಗ ದೇವರು ಒಳ್ಳೇದ್ ಮಾಡಿದಾನಲ್ಲ, ಅದಕ್ಕೆ ಸಂತೋಷ ಪಡಿ. ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ, ಏನಾಗ್ಬೇಕು ಆಗ್ಬಾರ್ದು ಅನ್ಕೊಂಡಿದ್ನು, ಅದೇ ಆಯ್ತಲ್ಲಪ್ಪ. ಈ ಪಂಡಿತರು ನಿಜ ಹೇಳ್ತಾ ಇದಾರ ಸುಳ್ಳು ಹೇಳ್ತಾ ಇದಾರ? ಹಾ, ಇರು ನಾನೊಂದ್ಸಲ ಕೇಳ್ಬಿಡೋಣ. ಪಂಡಿತ್ರೆ ಪಂಡಿತ್ರೆ, ನೀವು ಏನು ಹೇಳ್ತಾ ಇರೋದು ನಿಜನೋ ಅಥವಾ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀರೋ? ಹಾ, ನನ್ಗೆ ಯಾಕೋ ನೀವು ಸಣ್ಣಿನ ಆಟ ಆಡ್ಸಕ್ಕೆ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತೈತಿ. ನೀವು ಹೇಳ್ತಾ ಇರೋದು ಸುಳ್ಳು ತಾನೇ? ಹೌದಾ ಪಂಡಿತ್ರೆ? ಆ, ಆ, ತಮಾಷೆ ಮಾಡಬೇಡ್ರಿ, ನಿಜ ಹೇಳ್ರಿ. ನಾನು ನಿಜವಾಗ್ಲೂ ಆ, ತಾಯಿ ಆಗ್ತಾ ಇದ್ದೀನಾ? ಹಾ, ನಾನು ಆ, ಎಷ್ಟು ಸಂತೋಷವಾಗಿದ್ದೀನಿ ನೀವು ಹೇಳಿರೋದು ನಿಜ ಅಂತನ. ಸಾಕಮ್ಮ ಬೇರೆ ಎದುರಿಸ್ತಾ ಇದ್ದಾಳೆ, ನೀವು ತಮಾಷೆ ಮಾಡ್ತಿಲ್ಲ ತಾನೇ?
ಅಯ್ಯೋ ಸಾಕಮ್ಮ, ಏನಾದರೂ ಹೇಳ್ಕಂಬ್ಲಿ. ನಾನು ಯಾಕಮ್ಮ ಇಂಥ ವಿಷಯದಾಗೆ ನಿನ್ನ ಹತ್ರ ತಮಾಷೆ ಮಾಡಲಿ? ನೀನೇನು ನಮ್ಮ ಮಾವನ ಮಗಳ ಅತ್ತೆ ಮಗಳ ಹೇಳು ನಿಂತಾಗ ಆಟ ಆಡಕ್ಕೆ? ಹಾಂ, ಅದು ಅಲ್ಲದೆ ನಾನು ಪಂಡಿತರಾಗಿ ನಿಜ ಹೇಳ್ಬೇಕು, ಇರೋ ಸತ್ಯ ಏನು ಅಂತ ಹೇಳ್ಬೇಕು. ಹಾಂ, ಇರೋ ಸತ್ಯ ಹೇಳಿದಿನಮ್ಮ, ನೀನು ನಿಜವಾಗ್ಲೂ ತಾಯಿ ಆಗ್ತಾ ಇದೆಯಾ. ಸಾಕಮ್ಮ ಮಾತೆಲ್ಲ ತ ಕಟ್ಕಮ್ಮಕ್ಕೆ ಹೋಗ್ಬೇಡ. ನಾನು ಯಾಕೆ ತಮಾಷೆ ಮಾಡಲಿ ನಿನ್ನ ಹತ್ರ? ಹಾಂ, ಇದ್ದಿದ್ದಂಗೆ ಹೇಳಿದ್ದೀನಿ ಅಷ್ಟೇನೆ.
ಆ, ನಿಜನಾ ನೀವ್ ಹೇಳ್ತಾ ಇರೋದು ಪಂಡಿತ್ರೆ? ಇನ್ನೊಂದ್ಸಲ ಸರಿಯಾಗಿ ನೋಡ್ರಿ, ಕೈ ಹಿಡ್ದು ಆಮೇಲೆ ಸುಳ್ಳು ಸುಳ್ಳು ಹೇಳಿ ಅವಳು ಪಾಪ ಆಸೆ ಎಲ್ಲ ಇಕ್ಕಂಬದು, ಆಮೇಲೆ ಅದು ಸುಳ್ಳಾಗೋದು ಅದೆಲ್ಲನ ಬೇಡ. ಆ, ಇನ್ನೊಂದ್ಸಲ ಸರಿಯಾಗಿ ನೋಡ್ರಿ ಪಂಡಿತ್ರೆ. ಆ, ಅಲ್ಲ, ಈ ವಯಸ್ಸಿನಾಗ ಅವಳು ತಾಯಿ ಆಗೋದು ಅಂದ್ರೆ ಹಾ ಏನು ಅದೇನೇನು ತಮಾಷೆ ಮಾತಾ? ಆ, ಅದು ಅಲ್ಲದೆ ಅವಳ ಗಂಡ ತಾತ, ಅವ ಅವ ಅಪ್ಪ ಆಗೋದು, ಇವಳು ತಾಯಿ ಆಗೋದು, ಅಯ್ಯೋ ಎಲ್ಲಾದ್ರೂ ಉಂಟಾ?
ಯಾಕೆ ಸಾಕಮ್ಮ ಹಂಗಂತೀಯ? ವಯಸ್ಸಾದ್ರೆ ಮಕ್ಳಾಗ್ಬಾರ್ದು ಅಂತ ಏನಾದ್ರೂ ಕಾನೂನು ಐತಾ? ಇಲ್ಲ ತಾನೇ? ಹಾಂ, ಬಿಡು, ನೀನು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀಯ ಹೇಳು? ಹಾಂ, ತಾತ ಆದ್ರೇನು ಅಜ್ಜಿ ಆದ್ರೇನು, ಅವ್ರಿಗಿನ್ನೂ ಮಕ್ಕಳಾಗಿಲ್ಲ, ಆವಜ್ಜ ತಂದೆ ಆಗಿಲ್ಲ, ಸಣ್ಣಿ ತಾಯಿ ಆಗಿಲ್ಲ. ಈಗ ಮದುವೆ ಆಗಿ ಈಗ ಹೆಂಗೋ ತಂದೆ ತಾಯಿ ಆಗ್ತಾ ಇದ್ದಾರಲ್ಲ, ಬಿಡು, ಸಂತೋಷ ಪಡು. ನೀನು ಯಾಕೆ ಅನುಮಾನ ಪಡ್ತೀಯಾ?
ಅಂದ್ರೆ ಸಣ್ಣಿ ನೀನ್ ಬಸ್ರಿನಾ?
ಹ್ಞೂ ಕಣಂ ಭಾಗ್ಯಮ್ಮ, ಸಣ್ಣಿ ಬಸ್ರಿ ಆಗೈತೆ.
ಹೌದಾ, ಒಳ್ಳೆ ವಿಷಯನೇ ಬಿಡು. ಹಾ, ಅಂತೂ ಇಂತೂ ಸಾಧಿಸ್ಬಿಟ್ರಲ್ಲ ಇಬ್ರು, ಮದ್ವೆ ಆಗಿದ್ಕುನು ಸಾರ್ಥ ಆಯ್ತು ಬಿಡು. ನಾನು ಗುಂಡಜ್ಜಿ ಮುಂದೆ ನಿಂತ್ಕೊಂಡು ಮದ್ವೆ ಮಾಡಿದಕ್ಕೆ. ಹಾ, ಹೆಂಗೋ ಆ ಬೇಗನೆ ಸಿಹಿ ಸುದ್ದಿ ಕೊಟ್ರಿ.
ಅಯ್ಯೋ ಸುಮ್ಮನಿರೇ ಭಾಗ್ಯಮ್ಮ, ನನಗೆ ನಾಚಿಕೆ ಆಗುತ್ತೆ, ನೀನು ಏನೇನೋ ಹೇಳ್ಬೇಡ. ಹ್ಮ್ ಅಯ್ಯಯ್ಯಯ್ಯಯ್ಯೋ, ನಮ್ಮೂರಾಗ ಎಂತ ಘಟನೆ ನಡೆದೋಗ್ಬಿಡ್ತಪ್ಪ. ಅಯ್ಯಯ್ಯೋ, ಯಾರು ಈ ವಯಸ್ಸಿನಾಗೆ ತಾಯಿ ಆಗಿದ್ದು, ಅಷ್ಟು ವಯಸ್ಸಾಗಿರೋ ಮುದ್ಕಪ್ಪ ತಂದೆ ಆಗಿರೋದ್ನ ನಾವ್ ಇದುವರೆಗೂ ನೋಡಿರ್ಲಿಲ್ಲಪ್ಪ. ಅಯ್ಯಯ್ಯಪ್ಪ, ಈ ವಿಷಯನ ಕೇಳಕ್ಕೆ ಒಂಥರ ಆಗುತ್ತೆ. ಇವಳು ಹೆಂಗಾದ್ರೂ ಸಂತೋಷ ಪಡ್ತಾಳೋ ಏನೋ. ಸಣ್ಣಿ, ನಿನಗೇನು ಅನ್ನಿಸ್ತಿಲ್ವೇನೆ ಈ ವಯಸ್ಸಿನಾಗ ತಾಯಿ ಆಗ್ತಿರಕ್ಕೆ? ಹಾ, ಅಯ್ಯೋ ನನ್ಗಂತೂ ಅಸಹ್ಯ ಆಗುತ್ತಮ್ಮ ಈ ವಯಸ್ಸಿನಾಗ. ಅಯ್ಯಯ್ಯಪ್ಪ, ಅಲ್ಲ ನೀನು ವಯಸ್ಸಿಗೆ ಸರಿಯಾಗಿ ಮಕ್ಕಳಾಗಿದೆ ಇಟ್ಟತ್ತಿಗೆ ನೀನು ಮೊಮ್ಮಕ್ಕಳು ನೋಡ್ಬೇಕಾಗಿತ್ತು. ಅಂತದ್ರಾಗೆ ಈಗ ಮಗು ನೋಡ್ತೀನಿ ಅಂತ ಸಂತೋಷ ಪಡ್ತಿದ್ಯಲ್ಲ, ನಿನಗೆ ಏನ್ ಹೇಳ್ಬೇಕಮ್ಮ? ಹ್ಮ್ ನೋಡೆ ಸಾಕಮ್ಮ, ನನಗೆ ಆಗ್ಬೇಕಾಗಿರೋ ವಯಸ್ಸಿನಾಗೆ ಮಕ್ಕಳಾಗ್ಲಿಲ್ಲ. ಹಾ, ಇಷ್ಟು ವರ್ಷ ಬಂಜೆ ಬಂಜೆ ಅಂತ ನಿಮ್ಮ ಹತ್ರ ಎಲ್ಲನ ಹಂಗಸ್ಕೊಂಡು ಹಾ ನಾನು ಎಷ್ಟು ಸಂಕಟ ಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನಾನು ಅವಾಗ ನನ್ನ ಹಳೆ ಗಂಡನ ಮದುವೆ ಆದಾಗಿಂದನ ಹಾ ಹೆಂಗೋ ಹಾ ನಾನ್ ಬಂಜೆ ಎಂಬುದು ಇವತ್ತು ಕಳತ್ತಲ್ಲ, ಅದಕ್ಕೆ ನನಗೆ ಸಂತೋಷ ಆಗ್ತಿದೆ. ನೀನ್ ಏನ್ ಬೇಕಾದ್ರೂ ಅನ್ಕೋ, ಹಾ ನನ್ಗಂತೂ ಸಂತೋಷನೇ. ಯಾವ ವಯಸ್ಸಾದ್ರೇನಂತ ಹೇಳು. ಹಾ ನಮ್ದು ಒಂದಂತ ಮಗು ಬತ್ತಾಯ್ತಲ್ಲ, ಅಷ್ಟೇ ಸಾಕು. ನೀನು ಹೋಗು, ಸುಮ್ಮನೆ ತಲೆ ತಿನ್ಬೇಡ ನೀನು. ಹೋಗ್ತೀನಿ ಬಿಡೆ, ಹೋಗ್ತೀನಿ. ಹಾ ಅಯ್ಯೋ ಅಯ್ಯೋ, ಅದು ಹೆಂಗ್ ಮಕ ಇಟ್ಕೊಂಡು ಓಡಾಡ್ತೀಯ ಊರಾಗೆ? ನಾನು ಹೆಂಗಾದ್ರೂ ಮಕನಾದ್ರೂ ಇಟ್ಕೊಂಡು ಓಡಾಡ್ತೀನಿ, ತಿಕ್ಕನಾದ್ರೂ ಇಟ್ಕೊಂಡು ಓಡಾಡ್ತೀನಿ, ನಿನ್ಗೇನು ಹೋಗೆ ಮುಚ್ಕೊಂಡು. ಓಹೋ ನೋಡೆ ಭಾಗ್ಯಮ್ಮ, ಅಲ್ಲ ನಾನು ಸಂತೋಷವಾಗಿರೋ ಟೈಮ್ನಾಗೆ ಈ ಸಾಕಮ್ಮ ಹೆಂಗ್ ಕೊಂಕು ಮಾತಾಡ್ತಾಳೆ? ಏನ್ ಈ ವಯಸ್ಸಿನಾಗೆ ತಾಯಿ ಆಗ್ಬಾರ್ದಂತ ಏನಾದ್ರೂ ಐತಾ? ಹಾ ಯಾರಾದ್ರೂ ಬರ್ದಿಕ್ಕೆವ್ರ ಇಷ್ಟೇ ವಯಸ್ಸಿನಾಗೆ ತಾಯಿ ಆಗ್ಬೇಕು, ಇಷ್ಟೇ ವಯಸ್ಸಿನಾಗೆ ತಂದೆ ಆಗ್ಬೇಕು ಅಂತಾನ? ಅದು ಸರಿನೇ ತಗ. ಅವಳಿಗೆ ಸಾಕಮ್ಮನ್ಗೆ ಹೊಟ್ಟೆ ಉರಿ, ನೀನ್ ಮದ್ವೆ ಆಗಿರೋದೇ ಇಷ್ಟ ಇರ್ಲಿಲ್ಲ ಅಂತಂದ್ರೆ ಈಗ ನೀನು ಬಸ್ರಿ ಅಂತ ತಿಳಿದ ತಕ್ಷಣ ಅವಳಿಗೆ ಮತ್ತೆ ಹೊಟ್ಟೆ ಉರಿ ಅಲ್ವೇನೆ <laughs> ಸಣ್ಣಿ, ಅದಕ್ಕೆ ಹಂಗ್ ಮಾತಾಡ್ತಾಳೆ ಹೊಟ್ಟೆ ಉರಿಗೆ. ಉರ್ಕಂಡ್ ಸಾಯ್ಲಿ ಬಿಡು, ಅವಳ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ಹೇಳು? ನಿನ್ ಸಂತೋಷ ನೀನ್ ಅನುಭವಿಸು. ಹ್ಮ್ ಅನುಭವಿಸಮ್ಮ ಅನುಭವಿಸು. ಹಾ ಏನಂಗೆ ಅನುಭವಿಸಕ್ಕಂಗೇನೆ ಏನೋ ದೊಡ್ಡ ಸಾಧನೆ ಮಾಡ್ಯವಳು ನೋಡು, ಅನುಭವಿಸ್ತಾಳಂತೆ. ಎತ್ತಾನ ಎತ್ತಾದ್ರೂ ಅನುಭವಿಸ್ಕೊಳ್ರಿ, ನನ್ಗೇನಂತೆ. ಥೂ, ಏನಾಗ್ಬಾರ್ದು ಅನ್ಕೊಂಡು ಅದೇ ಆಗ್ಬಿಡ್ತಲ್ಲಪ್ಪ ಈ ಪಂಡಿತರು. ಹ್ಮ್ ಏನ್ ನಿಜ ಹೇಳ್ತಾ ಇದ್ದಾನ? ಈ ವಯಸ್ಸಿನಾಗೆ ತಾಯಿ ಆಗ್ಬೋದಾ? ಅಲ್ಲ ಆ ಮುತ್ಕೊಂಗೆ ಈ ವಯಸ್ಸಿನಾಗೂ ಅಂತ ಶಕ್ತಿ ಐತಾ ಮಗು ಮಾಡೋವಂಥದ್ದು? ಭಾರಿ ಇದ್ದಾನೆ. ಹ್ಮ್ ಇವರಿಬ್ರು ಮದ್ವೆ ಆಗಿರೋದೇ ನಮ್ಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಇನ್ನ ಇನ್ನ ಹೆರಿಗೆ ಆದಿ ಮಗು ಆದ್ರೆ ಇನ್ನೇನು ಹಿಡಿಯಕ್ಕಾಗಲ್ಲ ಬಿಡು ಇವಳು ಅಜ್ಜನನು. ಹ್ಮ್ ಭಾಗ್ಯಮ್ಮ ಇತ್ಲವ ಪಂಡಿತ್ರೆ ತಾಳ್ರಿ ಹೇ, ದುಡ್ಡು ಹೆಂಗೋ ನೀವ್ ಹೇಳಿದ್ದು ನನ್ಗಂತೂ ತುಂಬಾ ಸಂತೋಷ ಆಯ್ತು. ಹ್ಮ್ ನೀವ್ ಹೇಳಿದ್ ಯಾವ್ದು ಸುಳ್ಳಾಗಲ್ಲ ಅಂತ ನನ್ಗೆ ಚೆನ್ನಾಗ್ ಗೊತ್ತು. ತಾಳ್ರಿ, ನಾವು ಮನೆ ಹತ್ರ ಹೋಗ್ತೀವಿ.
ಸರಿ ಕೊಡಮ್ಮ, ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಾ. ಹಾಂ
ಸರಿ ಪಂಡಿತೆ, ನಿಮ್ಮಂತ ಹಿರಿಯರ ಆಶೀರ್ವಾದ ಇದ್ರೆ ಎಲ್ಲ ಸುಸೂತ್ರವಾಗಿ ಆಗುತ್ತೆ. ಸರಿ ಬರ್ತೀನಿ.
ಆಯ್ತಮ್ಮ, ಹೋಗ್ಬಾ.
ಭಾಗ್ಯಕಯ್ಯ, ನೀನ್ ಯಾಕೆ ಬಂದಿದ್ದೆ ಇಲ್ಲಿಗೆ? ಏ ಯಾಕೂ ಇಲ್ಲ ಕಣಿ, ನಾನು ಅತ್ಲಾಗ ಹೋಗೋಣ ಅಂತ ಹೋಗ್ತಿದ್ದೆ. ಇಲ್ಲಿ ನೀವು ನಿಂತಿರೋದು ನೋಡದ್ನ, ಅದಕ್ಕೆ ಯಾಕೆ ಏನಾಗೈತೆ ಅಂತ ನಾನು ನೋಡೋಣ ಅಂತ ಬಂದೆ ಅಷ್ಟೇನೆ. ಹಾ ನಡಿ ಹೋಗೋಣ. ಹೌದಾ, ಸರಿ ಬರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.